ನಮಸ್ಕಾರ ಸ್ನೇಹಿತರೆ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ಉಚ್ಚಂಗಿದುರ್ಗ ಗ್ರಾಮದ ಉಚ್ಚಂಗೆಮ್ಮ ದೇವಸ್ಥಾನಕ್ಕೆ ಭರತ್ ಹುಣ್ಣಿಮೆ ಪ್ರಯುಕ್ತ ಲಕ್ಷಾಂತರ ಭಕ್ತರು ಆಗಮಿಸುವುದರಿಂದ ಮೂಲಭೂತ ಸೌಕರ್ಯ ಒದಗಿಸಲಾಗಿದೆ. ಹರಪನಹಳ್ಳಿ ತಾಲೂಕಿನ ಉಚ್ಚಂಗಿದುರ್ಗ ಗ್ರಾಮದ ಶಕ್ತಿ ದೇವತೆಯಾದ ಉಚ್ಚಂಗೆಮ್ಮ ದೇವಿಯ ಭರತ್ ಹುಣ್ಣಿಮೆಯ ಪ್ರಯುಕ್ತ ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ತಾರರ ಭಾನುವಾರದಿಂದ ದಿನಾಂಕ ಮೂರು ಎರಡು ಎರಡು ಸಾವಿರದ ಇಪ್ಪತ್ತಾರರ ಮಂಗಳವಾರದವರೆಗೆ ಮೂರು ದಿನಗಳ ಕಾಲ ನಡೆಯುವ ಜಾತ್ರೆಗೆ ವಿವಿಧ ರಾಜ್ಯ ಹಾಗೂ ಜಿಲ್ಲೆಗಳಿಂದ ಲಕ್ಷಾಂತರ ಭಕ್ತರು ಆಗಮಿಸುತ್ತಾರೆ. ಆ ಪ್ರಯುಕ್ತ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರು, ಸ್ವಚ್ಛತೆ, ಸಾರಿಗೆ ವ್ಯವಸ್ಥೆ, ವಿದ್ಯುತ್ ದೀಪ, ಆರೋಗ್ಯ ಇಲಾಖೆ, ಪಾರ್ಕಿಂಗ್ ವ್ಯವಸ್ಥೆ, ಎರಡು ಕಡೆ ತಾತ್ಕಾಲಿಕ ಬಸ್ ಸ್ಟ್ಯಾಂಡ್ ವ್ಯವಸ್ಥೆ, ಚೆಕ್ಪೋಸ್ಟ್ ಹಾಗೂ ದೇವದಾಸಿ ಪದ್ಧತಿ ನಿರ್ಮೂಲನೆ ಜಾಗೃತಿ ಕಾರ್ಯಕ್ರಮ ಹಾಗೂ ಪೊಲೀಸ್ ಸಿಬ್ಬಂದಿಗಳ ನಿಯೋಜನೆಗೊಳಿಸಲಾಗಿದೆ. ಪೊಲೀಸ್ ಇಲಾಖೆಯ ವತಿಯಿಂದ ಉತ್ಸವಾಂಬ ಪ್ರೌಢಶಾಲೆಯ ಆವರಣದಲ್ಲಿ ಡಿವೈಎಸ್ಪಿ ಸಂತೋಷ್ ಚೌಹಾಣ್ ನೇತೃತ್ವದಲ್ಲಿ ರೋಲ್ ಕಾಲ್ ನಡೆಸಲಾಯಿತು. ಭದ್ರತೆಗಾಗಿ ಒಬ್ಬರು ಡಿವೈಎಸ್ಪಿ, ನಾಲ್ಕು ಜನ ಸಿಪಿಐ, ಹನ್ನೊಂದು ಜನ ಪಿಎಸ್ಐ, ಇನ್ನೂರ ಐವತ್ತು ಹೆಚ್ ಸ್ಲ್ಯಾಶ್ ಪಿಸಿ, ಮುನ್ನೂರು ಹೋಂಗಾರ್ಡ್, ಎರಡು ಕೆಎಸ್ಆರ್ಪಿ, ಎರಡು ಡಿಆರ್ ವಾಹನಗಳ ಏರ್ಪಾಡು ಮಾಡಲಾಗಿದೆ. ಇದೇ ಸಂದರ್ಭದಲ್ಲಿ ಡಿವೈಎಸ್ಪಿ ಸಂತೋಷ್ ಚೌಹಾಣ್, ಸಿಪಿಐ ಮಹಾಂತೇಶ್ ಸಜ್ಜನ್, ಪಿಎಸ್ಐಗಳಾದ ವಿಜಯಕೃಷ್ಣ, ಎ ಕಿರಣ್ ಕುಮಾರ್, ನಾಗರತ್ನ, ಜಯಲಕ್ಷ್ಮಿ, ಶಂಭುಲಿಂಗಪ್ಪ, ಸಿಡಿಪಿಒ ಜಿಟಿ ಅಶೋಕ್, ಎಂ ಸುಧಾ, ಸಾವಿತ್ರಿ ಕಿಳ್ಳೇರ, ರತ್ನ, ದೊಡ್ಡಬೆಣ್ಣಿ, ಉಮಾ, ಅಕ್ಕಮಹಾದೇವಿ, ಕಲ್ಪನಾ, ಬಸೀರಾ, ಸವಿತಾ, ಪೊಲೀಸ್ ಸಿಬ್ಬಂದಿಗಳು ಹಾಗೂ ಅಂಗನವಾಡಿ ಕಾರ್ಯಕರ್ತರು ಹಾಜರಿದ್ದರು. ವರದಿ ಮಹೇಶ್ ಅರಸೀಕೆರೆ.
ಸೆಕ್ಟರ್ ಒಂದರಲ್ಲಿ ಈಗ A shift Ambareesh B K Alavalu P S C ಅಲ್ಲಿ ನರ್ಮದಾ ಹತ್ರ ಆಯ್ತಾ. ಅದರಲ್ಲೇ sector sector one B shift ಅವ್ರ ಜಾಗದಲ್ಲಿ ಕೆ ನಾಗರಾಜ್ ಅಲವಾಲು. ಹಾ ಆಯ್ತಾ, ಅವ್ರ ಜಾಗದಲ್ಲಿ ನೀನು ನೋಡಪ್ಪ. ಎ ಎ ಒಂದು ಎ ಶಿಫ್ಟ್, ಒಂದು ಬಿ ಶಿಫ್ಟ್. ಆಮೇಲೆ ಕೋಟೆ ಕ್ಯಾಂಪಸ್ ಶ್ರೀ ಆಂಜನೇಯ ದೇವಸ್ಥಾನ ಹತ್ರ fix point Chandrakant Yadav. Chandra A shift ನೋಡು, ಗೊತ್ತಲ್ಲ? ಇದು ಆಂಜನೇಯ ದೇವಸ್ಥಾನ ಹತ್ರ ಇದ್ರಲ್ಲೇ. ಆಮೇಲೆ Chandrappa N Alavalu, Davanagere K S R T C ಖಾಸಗಿ ಬಸ್ ನಿಲ್ದಾಣ. ಆ, ಮತ್ತೆ ಚೆಕ್.